Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿಕ್ಷಣವು ನಿನ್ನೊಂದಿಗೆ ಭಾಗ 3. ಚಕ್ರವ್ಯೂಹದೊಳಗೆ ಸಿಲುಕಿದಂತಾಯಿತು. ಅದನ್ನು ಛೇದಿಸಿ ಹೇಗೆ ಹೊರಗೆ ಬರುವುದು ಅನ್ನುವುದೇ ಗೊತ್ತಾಗದೆ ನಂದಿನಿಳಿಗೆ ದೊಡ್ಡ ತಲೆನೋವಾಗಿತ್ತು. ನೇರ ಹಾಸ್ಪಿಟಲ್ಗೆ ಹೋಗಿ ವಿಚಾರಿಸಬಹುದು, ಕಷ್ಟವೇನಲ್ಲ. ಆದರೆ ಅವಳು ಇರುವುದು ಗೊತ್ತಾಗಿ ಬಿಡುತ್ತೆ. ಸುಲಭವಾಗಿ ಸಿಗುವ ದಾರಿ ಮುಚ್ಚಿ ಹೋಗುವ ಸಾಧ್ಯತೆಗಳು ಹೆಚ್ಚು. ಅದನ್ನೇ ನಿಶಾಂತ್ ಮುಂದೆ ಅರವಿದಳು. ನೀವು ಹೇಳುವುದು ನಿಜ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಹೇಗೆ? ಅವರ ಸಹಾಯ ಕೋರಿ ಮುಂದುವರೆದರೆ ಒಳ್ಳೆಯದೆನಿಸಿತು ನಿಶಾಂತ್ಗೆ. ಬೇಡ, ಈ ವಿಚಾರ ಹೊರಜಗತ್ತಿಗೆ ಪರಿಚಯವಾಗುವುದು ಬೇಡ. ನೀರಜ್ ಬದುಕಿದ್ದ ಅನ್ನುವುದಕ್ಕೆ ನನ್ನ ಬಳಿ ಸಾಕ್ಷಿ ಇಲ್ಲ. ಅವರು ಕೇಳುವುದೇ ಮೊದಲು ಸಾಕ್ಷಿ. ನೀರಜ್ ಸಾವಿಗೆ ನಿಮಗೆ ಏನು ಮಾಹಿತಿ ಕೊಟ್ಟರೋ ಮೊದಲು ಅದನ್ನು ಹೇಳಿ ಎಂದಳು. ಲಾರಿ ಬೈಕಿಗೆ ಆಕ್ಸಿಡೆಂಟ್ ಆಗಿತ್ತು. ಆಸ್ಪತ್ರೆಗೆ ಸೇರಿಸುವ ದಾರಿ ಮಧ್ಯದಲ್ಲಿ ಕೊನೆ ಉಸಿರೆಳೆದರು ಅಂತ ಹೇಳಿದ್ರು. ಅದು ನೀರಜ್ ದೇಹ ಅಂತ ಹೇಗೆ ಖಚಿತ ಮಾಡಿಕೊಂಡಿರಿ? ಅವನ ವಾಲೆಟ್, ವಾಚ್, ಮೊಬೈಲ್ ಕೊಟ್ರು. ಅವನ ಬಾಡಿ ಪೂರ್ತಿ ಛಿದ್ರವಾಗಿತ್ತು. ನೋವಿನಲ್ಲಿ ನಾವು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ನಮಗೆ ಜಮೀನು ಅಂತ ಏನೂ ಇರಲಿಲ್ಲ. ಅದಕ್ಕೆ ಅಲ್ಲೇ ಶವಗಾರದಲ್ಲಿ ಸುಡುವುದಕ್ಕೆ ಹೇಳಿದ್ವಿ. ಒಂದು ದೀರ್ಘ ಮೌನದ ನಂತರ ಏನನ್ನೋ ಯೋಚಿಸಿ, ನನ್ನ ಗಂಡನ ಮೇಲೆ ಸ್ವಲ್ಪ ಅನುಮಾನ, ಮೊದಲು ಅವರನ್ನು ಗಮನಿಸಬೇಕು, ಆಫೀಸ್ ಹತ್ತಿರ ನೋಡೋಣ ಬಾ ಎಂದಳು. ನಿಶಾಂತ್ನನ್ನು ಎಳೆದುಕೊಂಡು ಗೋಕುಲ್ ಆಫೀಸ್ಗೆ ಹೋದಳು. ನಿಶಾಂತ್ ಗೋಕುಲ್ನನ್ನು ಗಮನಿಸಿದ. ಸದಾ ಶಿಸ್ತಿನಿಂದ ಇರುತ್ತಿದ್ದ ಮನುಷ್ಯ ಇಂದು ಗಡ್ಡಕ್ಕೆ ಟ್ರಿಮ್ಮಿಂಗ್ ಮಷಿನ್ ಸೋಕಿ ಎಷ್ಟು ದಿನವಾಯಿತು. ತಲೆ ಕೂದಲನ್ನು ಸದಾ ಒಪ್ಪವಾಗಿ ಬಾಚುತ್ತಿದ್ದವ ಇಂದು ತಲೆ ಕೂದಲಿಗೆ ಕತ್ತರಿಸೋಕೆ ಇಲ್ಲ ಅನ್ನುವ ಹಾಗೆ ಕೆದರಿಕೊಂಡು ತಿರುಗುತ್ತಿದ್ದ. ಮಡದಿಯ ಅಗಲಿಕೆ ಅವನ ಮೊಗದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ. ಅಕ್ಕ, ನಿಮ್ಮ ಗಂಡನ ಮೇಲೆ ಅದೇಗೆ ಅನುಮಾನ ಬಂತು? ಅವ್ರು ನೋಡಿದ್ರೆ ಒಂದು ಕಂಪನಿ ಓನರ್ ಅನ್ನಿಸೋದೇ ಇಲ್ಲ. ಗೋಕುಲ್ನ ಸೊರಗಿದ ಮುಖ ನೋಡಿದರೆ ಎಲ್ಲರಿಗೂ ಅದೇ ಭಾವನೆ ಮೂಡುತ್ತಿದ್ದದ್ದು. ಗೋಕುಲ್ ಮೇಲೆ ಅನುಮಾನ ಇಲ್ಲ, ಬೇರೆ ಏನಾದರೂ ಕ್ಲೂ ಸಿಗಬಹುದೇ ಅಂದುಕೊಂಡು ಬಂದೆ ಅಷ್ಟೇ. ಅಕ್ಕ, ಸುಳ್ಳು ಹೇಳ್ಬೇಡಿ, ಅವರನ್ನ ನೋಡ್ಬೇಕು ಅಂತ ಹೇಳಿದ್ರೆ ನಾನೇನ್ ಬೇಡ ಅಂತ ಹೇಳುತ್ತಿದ್ನಾ? ಅದು ಆಗಲ್ಲ ನಿಶಾಂತ್. ಆಗೂ ಇಲ್ಲ ಹೀಗೂ ಇಲ್ಲ, ನನಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಮಕ್ಕಳನ್ನು ನೋಡ್ಬೇಕು ಅನಿಸ್ತಿದೆ ಅಲ್ವಾ? ಅವನ ವಿರುದ್ಧ ದಿಕ್ಕಿಗೆ ನಿಂತು ಕಟ್ಟಿದ್ದ ದುಃಖದ ಕಟ್ಟೆ ಹೊಡೆಯಿತು. ಬಿಕ್ಕಿ ಬಿಕ್ಕಿ ಅತ್ತಳು. ಸಮಾಧಾನ ಮಾಡ್ಕೊಳ್ಳಿ, ಆಗೋದೆಲ್ಲ ಒಳ್ಳೇದಕ್ಕೆ. ಹೇಗಿದ್ರೂ ಅಣ್ಣ ವಾಪಸ್ ಬರಲ್ಲ. ಇದನ್ನು ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಮನೆ ಸೇರಿಕೊಳ್ಳಿ. ನಿಶಾಂತ್ ಇನ್ನೂ ಗೊಂದಲದಲ್ಲಿದ್ದ.
ನಂದು ಅವನಿಗೆ ಅಪರಿಚಿತೆ. ನೋ, ಸಾಧ್ಯನೇ ಇಲ್ಲ. ನಾನು ಅಂದುಕೊಂಡಿದ್ದು ನಡೆಯಲೇಬೇಕು. ನಾನು ಹಿಂದೆ ಸರಿದರೆ ನೀರಜ್ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ. ಬಾ, ಮನೆಗೆ ಹೋಗೋಣ, ಬೇರೆ ಏನಾದರೂ ಯೋಚಿಸೋಣ, ದಾರಿ ಸಿಕ್ಕಿದರೂ ಸಿಗಬಹುದು ಎಂದು ಗೋಕುಲ್ ಮರೆಯಾಗುವವರೆಗೂ ನಿಂತು ಅವ ಹೋದ ನಂತರ ಮನೆ ಕಡೆ ನಡೆದರು. ರಾತ್ರಿ ನಂದು ನಿಶಾಂತ್ ಒಟ್ಟಿಗೆ ಊಟ ಮಾಡಿದರು. ಒಂದಿಷ್ಟು ಅವನ ಓದಿನ ಬಗ್ಗೆ ಚರ್ಚಿಸಿ ಮಲಗಲು ಅಣಿಯಾದರು. ನಿಶಾಂತ್ ಅಮ್ಮನಿಗೆ ಮಾತ್ರೆಗಳನ್ನು ಕುಡಿಸಿ ಅವರು ಮಲಗಿದ ಮೇಲೆ ಬೆಡ್ಶೀಟ್ ಹೊದಿಸಿ ಗುಡ್ ನೈಟ್ ಆನ್ ಮಾಡಿ ತಾನು ಮಲಗಲು ಅವನ ಕೊಠಡಿಗೆ ಬಂದ. ನಂದಿನಿ ಬಗ್ಗೆ ಅವನಿಗೆ ಚಿಂತೆ ಹತ್ತಿತ್ತು. ಆಕೆಯ ನಡವಳಿಕೆಗಳು ಗೊಂದಲ ಉಂಟು ಮಾಡುತ್ತಿದ್ದವು. ಅಷ್ಟು ಶ್ರೀಮಂತೆ ಹೀಗೆ ಅನಾಥಳಾಗಿ ಇದ್ದಾಳೆ. ನೀರಜ್ ಅಣ್ಣ ಆಕ್ಸಿಡೆಂಟಲ್ಲಿ ಸತ್ತಿದ್ದಾರೆ ಅಂತ ಆಸ್ಪತ್ರೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಣ್ಣನ ಹಳೇ ಸ್ನೇಹಿತೆ ಅಂತೂ ಅಲ್ಲ. ತುಂಬಾ ಪೆಟ್ಟಾಗಿದೆ. ಏನಾದರೂ ಮೆಂಟಲಿ ಪ್ರಾಬ್ಲಮ್ ಇದೆಯಾ? ಅದಕ್ಕೆ ನೀರಜ್ ಬದುಕಿದ್ದ ಅಂತ ಹುಚ್ಚಿತರ ಅದನ್ನೇ ಹೇಳುತ್ತಿದ್ದಾರಾ? ತುಂಬಾ ಯೋಚಿಸಿದ. ನಾಳೆ ಕಾಲೇಜ್ಗೆ ಹೋಗಲು ಬಸ್ ಪಾಸ್ ಮಾಡಿಸಬೇಕು. ನಾಳೆ ಒಂದಿನ ಬೈಕಲ್ಲಿ ಹೋಗಿ ಬಂದ್ರೆ ಆಯ್ತು. ಡೈಲಿ ಪೆಟ್ರೋಲ್ ಹಾಕಿಸಲು ಆಗಲ್ಲ. ದುಬಾರಿ ಬೆಲೆ ಯೋಚಿಸುತ್ತಾ ಅವನ ಮಸ್ತಿಷ್ಕದಲ್ಲಿ ಏನೋ ಹೊಳೆದಂತೆ ಎದ್ದು ಕೂತನು. ಅಷ್ಟು ದೊಡ್ಡ ಭೀಕರ ಅಪಘಾತವಾದರೂ ಅಣ್ಣನ ಬೈಕ್ಗೆ ಏನೂ ಆಗಿರ್ಲಿಲ್ಲ, ಚೆನ್ನಾಗಿದೆ. ಆಗ ಅದನ್ನು ಗಮನಿಸಲಿಲ್ಲ. ಹಾಗಾದರೆ ನಮಗೆ ಕೊಟ್ಟಿದ್ದು ಅಣ್ಣನ ದೇಹವಲ್ಲ ಅನಿಸುತ್ತಿದೆ. ಹೋ ಶಿಟ್! ತಲೆ ಕೂದಲನ್ನು ಮುಷ್ಟಿಯಲ್ಲಿ ಹಿಡಿದು ಗುಂಜಿದನು. ಅಕ್ಕ, ಅಕ್ಕ, ಓಪನ್ the door. ಬಾಗಿಲು ಡಬಡಬ ಬಡಿದ. ಆಗಷ್ಟೇ ಕಣ್ಣು ಮುಚ್ಚಿದ ನಂದಿನಿ ನಿಶಾಂತ್ನ ಧ್ವನಿಗೆ ಭೀತಿಯಿಂದ ಎದ್ದು ಕೂತಳು. ಬಾಗಿಲು ತೆಗೆಯುವುದನ್ನೇ ಕಾಯುತ್ತಿದ್ದವನು ತೆರೆದ ತಕ್ಷಣ ಒಳಹೋಗಿ ತಲೆ ಮೇಲೆ ಕೈ ಹೊತ್ತು ಕುಳಿತನು. ಯಾಕೆ ಅಮ್ಮಗೆ ಹುಷಾರಿಲ್ವಾ? ಏನಾಯ್ತು? ಆತಂಕಗೊಂಡಳು. ಅಕ್ಕ, ಮೊದಲು ಆಕ್ಸಿಡೆಂಟ್ ಆಗಿದ್ದ ಸ್ಪಾಟ್ಗೆ ಹೋಗೋಣ. ಅವಳ ಕೆಲಸಕ್ಕೆ ಸದಾ ನಿರುತ್ಸಾಹ ತೋರುತ್ತಿದ್ದವನು ಇಂದು ಅವನೇ ಬಂದು ದಾರಿ ತೋರುತ್ತಿದ್ದಾನೆ. ಅವನೆಡೆಗೆ ಪ್ರಶ್ನಾರ್ಥಕವಾಗಿ ದಿಟ್ಟಿಸಿದಳು. ಅವನ ಮನದಲ್ಲಿ ಮೂಡಿದ್ದ ಅನುಮಾನದ ಮೂಟೆಯನ್ನು ಅವಳ ಮುಂದೆ ಸುರಿದನು. ನಂದಿನಿಯಳ ಕಣ್ಣು ಕಿರಿದಾದವು. ನಾನು ಅದನ್ನೇ ಹೇಳಿದ್ದು, ನೀರಜ್ ನನ್ನ ಜೊತೆ ಇದ್ದ ಅಂತ. ಒಂದು ತಿಂಗಳ ಹಿಂದೆ ಆನೆ ದಾಳಿಗೆ ಸಿಲುಕಿ ನಮ್ಮನ್ನು ಬಿಟ್ಟು ಹೋದ. ಯಾಕೆ ನಿನಗೆ ನಂಬಿಕೆ ಬರಲಿಲ್ವೇ? ಅದು ನೀವು ಬ್ಯಾಂಡೇಜ್ ಎಲ್ಲ ಮಾಡಿಕೊಂಡಿದ್ದೀರಲ್ಲ, ಅದಕ್ಕೆ ಏನೋ ಮಾನಸಿಕವಾಗಿ ಸರಿ ಇಲ್ಲ ಅಂದುಕೊಂಡೆ. ಏನಾದರೂ ಬೈದು ಬಿಡುವಳೆ ಎಂದು ಕಿರುಗಣ್ಣಲ್ಲೇ ಅವಳನ್ನು ಗಮನಿಸಿದ. ವಿಷಾದದ ನಗೆ ನಕ್ಕಳು. ನೀರಜ್ಗೂ ಒಮ್ಮೆ ತಲೆಗೆ ಬ್ಯಾಂಡೇಜ್ ಮಾಡಿದ್ದು ನೋಡಿ ತಲೆ ಕೆಟ್ಟಿದೆಯಾ ಎಂದು ಅಂದಿದ್ದು ನೆನಪಾಯಿತು. ಬೈಯುತ್ತಾಳೆ ಅಂದುಕೊಂಡವನಿಗೆ ಅವಳು ನಕ್ಕಿದ್ದು ನೋಡಿ ನಿಜವಾಗಿ ಹುಚ್ಚಿನ ಅಂದುಕೊಂಡಿದ್ದಂತೂ ನಿಜ. ಅವನ ಮನಸ್ಸನ್ನು ಓದಿದವಳಂತೆ ನೀರಜ್ ನೆನಪಾದ. ಸರಿ, ನಾಳೆ ಹೋಗೋಣ, ತಡ ಆಗಿದೆ, ಮಲಗೋಗು ಎಂದಳು. ನಿಶಾಂತ್ಗೆ ನಿದ್ರೆಯ ಸುಳಿವಿಲ್ಲ.
ನಾಳೆಯನ್ನು ಜಾತಕ ಪಕ್ಷಿಯಂತೆ ಕಾದು ಕುಳಿತ. ಸಾಕ್ಷಿ ಸಿಗುವುದಾದರೂ ಹೇಗೆ? ಘಟನೆ ನಡೆದು 2 ತಿಂಗಳೇ ಕಳೆದಿದೆ. ಘಟನೆ ನಡೆದ ನೇರಕ್ಕೆ ಮೆಡಿಕಲ್ ಇತ್ತು. CCTV ಇದ್ದರೆ ಏನಾದರೂ ಸಿಗಬಹುದೆಂದು ಅತ್ತ ನಡೆದರು. ಅಲ್ಲಿದ್ದ ಕ್ಯಾಮೆರಾ ಫೋಕಸ್ ಆ ಸರ್ಕಲ್ ಕಡೆ ಇತ್ತು. ನಾವು ಕೇಳಿದರೆ ಖಂಡಿತ ಕೊಡಲ್ಲ, ಕೇಸೇನಾದರೂ ಆದರೆ ಕಷ್ಟ ಅಂತ ಹೆದರುತ್ತಾರೆ. ಪೊಲೀಸ್ ಕಡೆಯಿಂದ ಹೋದರೆ ಸಿಗಬಹುದು, ನಿಶಾಂತ್ಗೆ ಹೇಳಿದಳು. ನನ್ನ ಫ್ರೆಂಡ್ ಒಬ್ಬ ಸುಧಾಕರ್ ಅಂತ ASI ಆಗಿದ್ದಾನೆ, ಅವನ ಸಹಾಯ ತಗೋಬಹುದು ಎಂದು ನಿಶಾಂತ್ ಆತನಿಗೆ ಕರೆ ಮಾಡಿದ. 5 ನಿಮಿಷಕ್ಕೆ ಸರಿಯಾಗಿ ತನ್ನ ಬುಲೆಟ್ ನಿಂದಿಳಿದ. ಮೆಡಿಕಲ್ ಕಡೆ ಬರುವಂತೆ ನಿಶಾಂತ್ ಕೈ ಬೀಸಿದ. ಏನ್ ನಿಶಾಂತ್, ತುಂಬಾ ದಿನದ ಮೇಲೆ ನೆನಪು ಮಾಡ್ಕೊಂಡಿದ್ದೀಯಾ? ಗಾಗಲ್ ತೆಗೆದು ಜೇಬಿಗಿಳಿಸುತ್ತಾ ಕೇಳಿದ. ಅಣ್ಣನ ಆಕ್ಸಿಡೆಂಟ್ ಆಗಿತ್ತಲ್ಲ, ಸ್ವಲ್ಪ CCTV footage ಬೇಕಿತ್ತು, ಅದಕ್ಕೆ ನಿನ್ನ ಸಹಾಯ ಬೇಕಿತ್ತು ಎಂದ. ನಿಮ್ಮ ಅಣ್ಣ ಆಕ್ಸಿಡೆಂಟಲ್ಲಿ ತೀರಿ ಹೋದರು ಅಲ್ವಾ? ಆ ಕೇಸ್ ಕೂಡ ಕ್ಲೋಸ್ ಆಯಿತು ಅಲ್ವಾ? ಆಹಾ ಆಯಿತು, ಆದರೆ ಅಣ್ಣನದು ಗೋಲ್ಡ್ ಚೈನ್ ಸಿಗಲಿಲ್ಲ. ಯಾರಾದರೂ ಎತ್ತಿಕೊಂಡಿದ್ರೆ CCTVಯಲ್ಲಿ ರೆಕಾರ್ಡ್ ಆಗಿರುತ್ತಲ್ಲ. ಮೆಡಿಕಲ್ ಓನರ್ನ ನಾವು ಕೇಳಿದರೆ ಕೊಡಲ್ಲ, ಅದಕ್ಕೆ ನಿನಗೆ ಕರೆ ಮಾಡಿದೆ. ಹೋ, ಅಷ್ಟೇನಾ? ಮೆಡಿಕಲ್ ಓನರ್ ಅನ್ನು ವಿಚಾರಿಸಿದ. ಮೊದಲು ನಕಾರ ಮಾಡಿದರು. ಸುಧಾಕರ್ ನಾರ್ಮಲ್ ಡ್ರೆಸ್ಸಲ್ಲಿ ಇದ್ದ, ಅದಕ್ಕೆ ಕೊಡಲು ಹಿಂಜರಿದರು. ಪೊಲೀಸ್ ಎಂದೊಡನೆ CCTV footage ಕೊಡಲು ಒಪ್ಪಿದರು. ನನಗೆ ಟೈಮ್ ಇಲ್ಲ, ಇವರು ಕೇಳಿದ್ದು ಕೊಡಿ ಅಂದೇಳಿ ಸುಧಾಕರ್ ಹೊರಟು ಹೋದ. ಸರ್, ತುಂಬ ಲ್ಯಾಗ್ ಆಯಿತು, 2 ತಿಂಗಳೇ ಕಳೆದಿದೆ, ಸಿಗಲ್ಲ, ಮೆಮೊರಿ ಫುಲ್ ಆಗಿರುತ್ತೆ ಅಂತ ಡಿಲೀಟ್ ಮಾಡಿದ್ದೆ ಎಂದೇಳಿ ಒಂದೆರಡು ಕಸ್ಟಮರ್ ಬಂದರು. ಅವರ ಕಡೆ ಗಮನ ಕೊಟ್ಟ. ಇನ್ನೇನು ಸಿಕ್ಕಿಬಿಟ್ಟಿತು ಅನ್ನುವಾಗ ನಿರೀಕ್ಷೆ ಹುಸಿಯಾಯಿತು. ಇದ್ದ ಒಂದು ಲಾರಿ ಮುಚ್ಚಿ ಹೋಯಿತು. ಇಬ್ಬರ ಮುಖದಲ್ಲಿ ದಟ್ಟ ನಿರಾಸೆ ಸಂಚರಿಸಿತು. ಓನರ್ ಏನನ್ನೋ ಯೋಚಿಸುತ್ತಾ, ಜೂನ್ 16 ಅಲ್ವಾ ಸರ್, ನನ್ನ ಮಗ ಆಕ್ಸಿಡೆಂಟ್ ಆಗಿರುವ ವಿಡಿಯೋದ ತುಣುಕುಗಳನ್ನು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಿರುತ್ತಾನೆ, ಅವನನ್ನು ಕೇಳಿದರೆ ಸಿಗಬಹುದು ಎಂದೊಡನೆ ಇಬ್ಬರಲ್ಲೂ ಮತ್ತೆ ಆಸೆ ಚಿಗುರಿತು. ಆತನ ಮಗನ ಬಳಿ ಇದ್ದ ಎಲ್ಲ ವಿಡಿಯೋಗಳನ್ನು ಜಾಲಾಡಿ ಕೊನೆಯಲ್ಲಿ ಸಿಕ್ಕಿತು. ದೊಡ್ಡ ಟಿಪ್ಪರ್ ಬಂದು ನಿಂತಿರೋದು, ನೀರಜ್ ಕೆಳಗೆ ಬಿದ್ದಿದ್ದು, ಡ್ರೈವರ್ ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಿರುವುದು ಅಷ್ಟು ಮಾತ್ರ ಇತ್ತು. ನಿಶಾಂತ್ ಕೋಪ ಗಗನಕ್ಕೇರಿತ್ತು. ದೇಹದ ರಕ್ತವೆಲ್ಲ ಒಮ್ಮೆಲೆ ಮುಖಕ್ಕೆ ನುಗ್ಗಿತ್ತು. ಮುಷ್ಟಿ ಮಾಡಿ ಗೋಡೆಗೆ ಗುದ್ದಿದ. ಅಣ್ಣನ ಸಾವಿಗೆ ಕಾರಣರಾದವರನ್ನು ಸುಮ್ಮನೆ ಬಿಡುವುದಿಲ್ಲ. ಅವನಲ್ಲಿ ಅಂತಹ ಮೇಜರ್ ಇಂಜೂರಿಯಸ್ ಆಗಿರಲಿಲ್ಲ. ಎಂತಹ ನಾಟಕವಾಡಿದ್ದರು ಆಸ್ಪತ್ರೆಯವರು, ಒಬ್ಬೊಬ್ಬ ಡಾಕ್ಟರನ್ನು ಸುಮ್ಮನೆ ಬಿಡಲ್ಲ ಎಂದು ಕೂಗಾಡಿದ. ಮೆಡಿಕಲ್ ಓನರ್ ವಿಚಿತ್ರವಾಗಿ ಇವರ ಕಡೆ ನೋಡುತ್ತಿದ್ದ. ಹಾಸ್ಪಿಟಲ್ಗೆ ಇರುವ ದುಡ್ಡು, ಇನ್ಫ್ಲೂಯೆನ್ಸ್ ಮುಂದೆ ನಿನ್ನ ಕೋಪತಾಪ ಏನೂ ಮಾಡಲಾಗದು. ನಾವು ಹುಡುಕಿರುವುದು ಒಂದು ಭಾಗವಷ್ಟೇ, ಇನ್ನೂ ತುಂಬ ಇದೆ. ಕಾಮ್ ಡೌನ್, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ.
ತೀರಾ ಕೆಳಸ್ವರದಲ್ಲಿ ನಿಶಾಂತ್ಗೆ ಗದರಿದಳು. ಸುತ್ತಮುತ್ತ ಇರುವ ಜನ ಇವನನ್ನೇ ಗಮನಿಸುತ್ತಿದ್ದರು. ಅವರನ್ನೆಲ್ಲ ನೋಡಿ ಸ್ವಲ್ಪ ತಣ್ಣಗಾದ. ಇವತ್ತಿಗೆ ಇಷ್ಟು ಸಾಕು, ನಾಳೆ ನೋಡೋಣ ಎಂದು ನಿಶಾಂತ್ನನ್ನು ಮನೆ ಕಡೆ ಎಳೆದೊಯ್ದಳು. ನಂದಿನಿ ಡಾಕ್ಟರ್ ನಿರಂಜನ್ ಪಂಡಿತ್ಗೆ ಫೋನ್ ಮಾಡಿದಳು. ವಿಡಿಯೋ ಸಿಕ್ಕಿದರ ಬಗ್ಗೆ ಹೇಳಿದಳು. ನಾವೀಗ ನೇರ ಹಾಸ್ಪಿಟಲ್ಗೆ ಹೋಗಿ ವಿಚಾರಿಸಬಹುದಲ್ವಾ ಸರ್? ತುಂಬ ಉತ್ಸಾಹದಿಂದ ಕೇಳಿದಳು. ಬೇಡ, ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಆಕ್ಸಿಡೆಂಟ್ ಆಗಿತ್ತು ಅಂದರೆ ಏನು ಮಾಡುವುದು? ನೀರಜ್ ಹಾಸ್ಪಿಟಲ್ಗೆ ಹೇಗೆ ಸೇರಿದ್ದ ಅನ್ನುವ ಸಾಕ್ಷಿ ಬೇಕು. ಲಾರಿ ಡ್ರೈವರ್ ಹಿಡಿದು ವಿಚಾರಿಸಿ ಎಂದರು. ಅವರು ಹೇಳುವುದು ಸರಿ ಅನಿಸಿತು. 8 ಬಾರಿ ಅದೇ ವಿಡಿಯೋವನ್ನು, ಲಾರಿ ನಂಬರನ್ನು ನಿಶಾಂತ್ ಝೂಮ್ ಮಾಡಿ ನೋಡುತ್ತಿದ್ದ. RTO ಆಫೀಸ್ಗೆ ಗಾಡಿ ನಂಬರ್ ಕೊಟ್ರೆ ಅಡ್ರೆಸ್ ಕೊಡ್ತಾರೆ ಅಲ್ವಾ? ನನ್ನ ಫ್ರೆಂಡ್ ಸುಧಾಕರ್ ಇದಾನಲ್ಲ, ಅವನ ಕಡೆಯಿಂದ ಹೋದರೆ ಆಗುತ್ತಲ್ಲ? ಕಾಲ್ ಮಾಡಲ್ಲ ಅವನಿಗೆ? ನಂದಿನಿಳ ಅನುಮತಿ ಕೋರಿದ. ಅದಕ್ಕೆಲ್ಲ ಕೇಸ್ ಫೈಲ್ ಆಗಿರಬೇಕು. ಸುಳ್ಳು ಹೇಳಿ CCTV footage ತಗೊಂಡಿದ್ದೀವಿ, ಸುಮ್ಮನೆ ವಿಚಾರಿಸಿದರೆ ಕೊಡಲ್ಲ. RTOನಲ್ಲಿ ಯಾರಾದರೂ ಗೊತ್ತಿರೋರು ಇದ್ದರೆ ಟ್ರೈ ಮಾಡಬಹುದು. ನನಗೂ ಯಾರೂ ಪರಿಚಯವಿಲ್ಲ ಎಂದಳು. ವೆಹಿಕಲ್ ನಂಬರ್ ಕೊಡಿ, ನಾನು ವಿಚಾರಿಸ್ತೀನಿ. ಧ್ವನಿ ಬಂದ ಕಡೆ ಇಬ್ಬರೂ ತಿರುಗಿದರು. ಗಾನವಿ ನಿಂತಿದ್ದಳು. ನೀನ ಗಾನ್ವಿ, ಯಾವಾಗ ಬಂದೆ? ಬಾಗಿಲವರೆಗೆ ನಂದು ಬಂದಳು. ಹಾ ನಾನೇ, ಭುಜ ಕುಣಿಸುತ್ತಾ ಎಂದಳು. ಹುಷಾರಾದ ಗಾನವಿ ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದಳು. ಪರವಾಗಿಲ್ಲ, ಏನು ಡೀಪ್ ಆಗಿ ಡಿಸ್ಕಸ್ ಮಾಡುತ್ತಿದ್ರಿ ಅನ್ಸುತ್ತೆ? ನಾನ್ ಬಂದು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ? ಆ ಥರ ಏನಿಲ್ಲ. ಬಂದಿದ್ದೇನು ವಿಷಯ? ವಿಷಯನೇ ಇರಬೇಕಾ ಬರೋದಿಕ್ಕೆ? ನನ್ನ ನೀರಜ್ನ ಕೊನೆಯ ಕ್ಷಣ ನಿಮ್ಮೊಂದಿಗೆ ಕಳೀತಿದ್ದ. ನಾನ್ ನಿಮ್ಮೊಂದಿಗೆ ಕಳೆಯಲು ಬಂದರೆ ತಪ್ಪೇನು? ವಾಟ್? ಇಬ್ಬರು ಒಕ್ಕೊರಳಿನಿಂದ ಸ್ವಲ್ಪ ಕಿರುಚಿದಂತೆ ಹೇಳಿದರು. ಎಲ್ಲ ಗೊತ್ತಾಗಿದೆ, ಗೋಡೆಗೂ ಕಿವಿ ಇರುತ್ತೆ, ನಾನು ಕೇಳಿಸಿಕೊಂಡೆ. ಒಂದು ದೀರ್ಘ ಶ್ವಾಸವನ್ನು ಒಳಗೆ ತೆಗೆದುಕೊಂಡಳು. I'm sorry ಗಾನು ಎಂದಳು. ಅಕ್ಕ, ಅವನ ಸಾವಿನ ಕಾರಣ ಕಂಡುಹಿಡಿಯಲು ಹರಸಾಹಸ ಪಡುತ್ತಿದ್ದೀರಾ ಅಂತ ಗೊತ್ತು. RTOನಲ್ಲಿ ನನ್ನ ಫ್ರೆಂಡ್ ಅಪ್ಪ ಒಬ್ಬರು ಇದ್ದಾರೆ. ಗಾಡಿ ನಂಬರ್ ಕೊಡಿ, ಅಡ್ರೆಸ್ ಹುಡುಕಲು ಪ್ರಯತ್ನಿಸುತ್ತೇನೆ. ನನ್ನದೊಂದು ಅಳಿಲು ಸೇವೆ ಅವನ ಪ್ರೀತಿಗೆ ಎಂದೇಳಿ ತಿರುಗಿ ನೋಡದೆ ಹೊರಟು ಹೋದಳು. ಮುಂಜಾನೆಯ ಸೂರ್ಯ ನೆತ್ತಿಯ ಮೇಲೆ ಬಂದು ಬೆವರಿನ ಹರಿವನ್ನು ಹೆಚ್ಚಿಸಿದರೂ ತಾವು ಹುಡುಕುತ್ತಿದ್ದ ವ್ಯಕ್ತಿ ಸಿಗಲಿಲ್ಲವೆಂದು ಕೈಚಲ್ಲಿ ಕೂತಳು ನಂದಿನಿ. ನಿಶಾಂತ್ ಅಸಹಾಯಕ ನೋಟ ಅರಿಸಿದ. ಇದೊಂದು ಕೊನೆಯ ಪ್ರಯತ್ನ ಎಂದು ಹೆಂಚುಮನೆಯ ಬಾಗಿಲು ತಟ್ಟಿದ.
ಮಹಿಳೆಯೊಬ್ಬರು ಹೊರಬಂದು ಇಣುಕಿದರು. ಯಾರು ಬೇಕಿತ್ತು ಎಂದರು ಸೀರೆಯ ಸೆರಗನ್ನು ಸೊಂಟಕ್ಕೆ ಕಟ್ಟುತ್ತಾ. ಮಹದೇವನಾಯಕ ಅವರ ಮನೆ ಇದೇನಾ? ನಿಶಾಂತ್ ಪ್ರಶ್ನಿಸಿದ. ಹೌದು, ನೀವ್ಯಾರು ಎಂದಳು. ಅವರ ಹತ್ತಿರ ಸ್ವಲ್ಪ ಮಾತಾಡೋದಿದೆ, ಕರೀತೀರಾ? ಒಳಗೆ ಹೋದವಳು ಗಂಡನನ್ನು ಹೆಬ್ಬಿಸಿದಳು. ಮಠ ಮಧ್ಯಾಹ್ನ ಮಲಗಿದ್ದಾನೆ ಅಂದರೆ ರಾತ್ರಿ ಡ್ರೈವ್ ಮಾಡಿರಬೇಕು ಎಂದುಕೊಂಡರು. ತಲೆ ಕೆರೆದುಕೊಂಡು ತನ್ನ ಡೊಳ್ಳು ಹೊಟ್ಟೆಯನ್ನು ಸವರುತ್ತಾ ಬಂದು, ಯಾರ್ ನೀವು ಎಂದ. ನಮಗ್ ಸ್ವಲ್ಪ ಇನ್ಫಾರ್ಮೇಶನ್ ಬೇಕಿತ್ತು ಎಂದು ನೀರಜ್ ಫೋಟೋ ತೋರಿಸಿ, ಇವರು ಗೊತ್ತಾ ಎಂದರು. ಗೊತ್ತಿಲ್ಲ ಸ್ವಾಮಿ. ಹತ್ತಿರದಿಂದ ದಿಟ್ಟಿಸುತ್ತಾ ಎಲ್ಲೋ ನೋಡಿದ ನೆನಪು. ಆಕಳಿಸುತ್ತಾ ಮೂಗು ಸವರಿಕೊಂಡ. ವಿಡಿಯೋ ಕ್ಲಿಪ್ ತೋರಿಸಿದರು. ಅವನಿಗೆ ನೆನಪಾಯ್ತು. ಇವರ ಸ್ವಾಮಿ ಶಾನೆ ಒಳ್ಳೆಯವರು, ನಂದೇ ತಪ್ಪು. ಲೆಫ್ಟಿಗೆ ಗಾಡಿ ತೆಗೆಯದೆ ಅಡ್ರೆಸ್ ಗೊತ್ತಾಗದೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಗಾಡಿ ನಿಲ್ಲಿಸಿ ಫೋನ್ ಮಾಡಿ ಕೇಳುತ್ತಿದ್ದೆ. ಅಷ್ಟರಲ್ಲಿ ಹೀಗಾಯ್ತು. ನಾನೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಸಿಕ್ಕಾಪಟ್ಟೆ ಬೈದರು. ನಾನೇ ಆಸ್ಪತ್ರೆ ಫೀಸ್ ಕೊಡುತ್ತೇನೆ ಎಂದೆ. ಬೇಡ, ನಾನೇ ಕೊಡುತ್ತೇನೆ ಅಂದ್ರು. ಇನ್ನಾದರೂ ಹುಷಾರಾಗಿ ಗಾಡಿ ಓಡಿಸಿ, ನಿಮ್ಮನ್ನು ನಂಬಿಕೊಂಡು ಹೆಂಡತಿ ಮಕ್ಕಳು ಇರುತ್ತಾರೆ ಅಂತ ಬೈದು ಬಿಟ್ಟರು. ನಾನು ಮೊದಲು ಅವರು ಬೈದಿದ್ದು ನೋಡಿ 10,000 ಆದರೂ ಕೇಳುತ್ತಾರೆ, ಏನು ಮಾಡುವುದು ಅಂತ ಇದ್ದೆ. ನೀನ್ ಲಾರಿ ಲೋನ್ ಬೇರೆ ಕಟ್ಟಬೇಕು, ಬೇಡ ಹೋಗು, ನಿನ್ನ ಕೆಲಸಕ್ಕೆ ತಡ ಆಗುತ್ತೆ ಅಂತ ಕಳಿಸಿದರು. ಹೌದಾ, ಅವರಿಗೆ ಅಂತಹ ಏಟೇನೂ ಆಗಿರ್ಲಿಲ್ಲ ಅಲ್ವಾ? ನಿಶಾಂತ್ ಆತುರವಾಗಿ ಕೇಳುತ್ತಿದ್ದ. ಇಲ್ಲ ಸ್ವಾಮಿ, ಚಂದಾಗೆ ಇದ್ರು, ಕೈಕಾಲ್ ತರ್ಚಿತ್ತು ಆಟಿಯ ಅಂದು ಅವನೇ ಮಾತು ಮುಂದುವರಿಸಿದ. ಏನಾಯ್ತು ಅವರಿಗೆ? ಒಂದು ತಿಂಗಳ ಹಿಂದೆ ತೀರಿ ಹೋದರು ಎಂದ ನಿಶಾಂತ್ ಮನಸ್ಸು ವ್ಯಗ್ರವಾಯಿತು. ಕಣ್ಣುಗಳು ಕೆಂಬಣ್ಣಕ್ಕೆ ತಿರುಗಿದ್ದವು. ಮಹದೇವನಾಯಕನಿಗೆ ನೀರಜ್ ಸಾವಿನ ವಿಷಯ ಕೇಳಿ ಕರೆಂಟ್ ಹೊಡೆದಂತೆ ಆಯಿತು. ಅಯ್ಯೋ ಶಿವನೇ, ಸಾಯುವಂಥದ್ದು ಏನಾಯ್ತು? ಅಲ್ಪ ಸ್ವಲ್ಪ ನಿದ್ದೇನೂ ಹಾರಿ ಹೋಯಿತು. ಕಣ್ಣು ಉಜ್ಜುತ್ತಾ ನಿಂತ. ನಿಶಾಂತ್ ನಾಯಕನನ್ನು ಹತ್ತಿರಕ್ಕೆ ಕರೆದು, ನಾವು ಕರೆದಾಗ ನೀನೇ ಹಾಸ್ಪಿಟಲ್ಗೆ ಸೇರಿಸಿದ್ದು ಅಂತ ಹೇಳಬೇಕು. ನಾಯಕನನ್ನು ಬೇಡಿಕೊಳ್ಳಲಿಲ್ಲ, ಬದಲಿಗೆ ಆದೇಶಿಸಿದ. ನಾಯಕನ ಮುಖದಲ್ಲಿ ಗಾಬರಿ ಕಾಣಿಸಿತು. ಕೇಸ್ ಅಂತ ಹೇಳಿ ನಿನ್ನನ್ನೇನು ಜೈಲಿಗೆ ದೂಡಲ್ಲ, ಹೇಳಿದಷ್ಟು ಮಾಡು ಎಂದು ಗಡುಸಾಗಿ ಹೇಳಿದ. ನಾಯಕ ತಲೆ ಆಡಿಸಿದ. ಎರಡು ಸಾಕ್ಷಿಗಳನ್ನು ಸಂಗ್ರಹಿಸುವುದು ಎಷ್ಟೋ ಯುಗಗಳ ಹಿಂದೆ ಕಣ್ಮರೆಯಾದ ಅವಶೇಷಗಳನ್ನು ಹೊರತೆಗೆದಂತಾಯಿತು ಇಬ್ಬರಿಗೂ. ಡಾಕ್ಟರ್ ನಿರಂಜನ್ ಇಬ್ಬರಿಗೂ ವಾರ್ನ್ ಮಾಡಿದ್ದರು. ನಾನು ಬರದೆ ನೀವಿಬ್ಬರು ಹಾಸ್ಪಿಟಲ್ ಕಡೆ ಹೋಗಬೇಡಿ ಎಂದಿದ್ದರು. ಅವರ ಎಚ್ಚರಿಕೆಯನ್ನು ಮೀರಿ ಇಬ್ಬರು ಹಾಸ್ಪಿಟಲ್ ಕಡೆ ಹೋಗಲು ಮನಸ್ಸಾದರು. ನಿಶಾಂತ್ ಹೇಗಿದ್ದರೂ ನನಗೆ ಕೈ ಫ್ರ್ಯಾಕ್ಚರ್ ಆಗಿದೆ, ತೋರಿಸುವ ನೆಪದಲ್ಲಿ ಹಾಸ್ಪಿಟಲ್ನ ಚಲನಾವಲನಗಳನ್ನು ಗಮನಿಸಬಹುದು, ಅದನ್ನೂ ಒಮ್ಮೆ ನೋಡೋಣ ಆಯ್ತಾ ಎಂದ ಹೆಬ್ಬೆರಳು ಎತ್ತಿ ಮೇಲೆ ತೋರಿಸುತ್ತಾ.
ನಂದಿನಿಳ ಮೊದಲ ಟಾರ್ಗೆಟ್ ಲ್ಯಾಬ್. ನೀರಜ್ ಕಾಣೆಯಾಗಿದ್ದು ಲ್ಯಾಬಿಂದಾನೆ. ಅಲ್ಲೇ ಏನಾದರೂ ಅಕ್ರಮ ನಡೆಯುತ್ತಿರಬಹುದು ಎಂದು ಗ್ರಹಿಸಿ 3 ಮೈಕ್ರೋಫೋನ್ ಅನ್ನು ಬ್ಯಾಗ್ ಒಳಗೆ ಹಾಕಿಕೊಂಡು ಹಾಸ್ಪಿಟಲ್ ಕಡೆ ನಡೆದಳು. ಹಾಸ್ಪಿಟಲ್ ಮುಂಭಾಗಕ್ಕೆ ಬಂದು ನಿಂತಳು ನಂದಿನಿ. ಪ್ರೇರಣಾ ಹಾಸ್ಪಿಟಲ್ ಬೋರ್ಡ್ ನೋಡಿದೊಡನೆ ಅವಳೊಳಗೆ ಅವ್ಯಕ್ತ ನೋವು ಉಕ್ಕಿ ಬಂತು. ನೀರಜ್ ನೆನಪಾದ. ಕಣ್ಣಂಚಲ್ಲಿ ಜಿನುಗಿದ್ದ ನೀರನ್ನು ತೊಡೆದುಕೊಂಡು ಒಳಗೆ ಕಾಲಿಟ್ಟಳು. ಕೈಗೆ ಡ್ರೆಸ್ಸಿಂಗ್ ಮಾಡಿ ಬ್ಲಡ್ ಚೆಕ್ಗೆ ಬರೆದರು. ಇದರಿಂದ ಲ್ಯಾಬ್ ಒಳಗೆ ಸುಲಭ ಪ್ರವೇಶ ಸಿಕ್ಕಿತ್ತು. ಸಿಸ್ಟಮ್ ಮುಂದೆ ಒಬ್ಬ ಕುಳಿತಿದ್ದ. ಇಬ್ಬರು ಬ್ಲಡ್ ತೆಗೆಯುತ್ತಿದ್ದರು. ಮತ್ತಿಬ್ಬರು ಟೆಸ್ಟಿಂಗ್ ಟ್ಯೂಬ್ಗೆ ಬ್ಲಡ್ ತುಂಬಿಸಿ ಯಂತ್ರದೊಳಗೆ ಹಾಕಿ ಟೆಸ್ಟ್ ಮಾಡುತ್ತಿದ್ದರು. ಸಿಸ್ಟಮ್ ವರ್ಕ್ ಮಾಡುತ್ತಿದ್ದ ಟೇಬಲ್ ಕೆಳಗೆ ಒಂದು ಮೈಕ್ರೋಫೋನ್ ಅಂಟಿಸಿದಳು. ಬ್ಲಡ್ ಟೆಸ್ಟಿಗೆ ಕೊಡುವುದಕ್ಕೆ ಹೋದಾಗ ಅಲ್ಲಿ ಒಂದು ಮೈಕ್ರೋಫೋನ್ ಅಂಟಿಸಿದಳು. ಟೆಸ್ಟಿಂಗ್ ಮಿಷಿನ್ ಹತ್ತಿರ ಒಂದು ಅಂಟಿಸಿದಳು. ಮೈಕ್ರೋಫೋನ್ ಫಲಿತಾಂಶಕ್ಕೆ ಒಂದೆರಡು ವಾರ ಕಾಯಲೇಬೇಕಿತ್ತು. ನಂದು ನಿಧಾನವಾಗಿ ಅಮೃತ ಅವರ ರೂಮ್ ಬಾಗಿಲು ತಳ್ಳಿ ಒಳಹೋದಳು. ಅಮೃತ ಅವರ ಜೊತೆ ಮಾತಾಡಿ ಮಹಡಿ ಮೇಲೆ ಅವಳಿರುವ ರೂಮ್ಗೆ ಬಂದಳು. ಒಳಗೆ ಜೋರಾದ ಮಾತುಕತೆ ನಗು ಕೇಳುತ್ತಿತ್ತು. ನಿಶಾಂತ್ ಗಾನವಿ ಐಫೈ ಮಾಡುತ್ತಾ ಜೋರಾಗಿ ನಗುತ್ತಿದ್ದರು. ಸಾಕ್ಷಿ ಸಂಗ್ರಹಿಸಿದ್ದನ್ನು ಸಾಧನೆ ಮಾಡಿದಾಗೆ ಗಾನೋಳ ಮುಂದೆ ಮಾತುಗಳನ್ನು ಪೋಣಿಸುತ್ತಿದ್ದ. ಇವರಿಬ್ಬರದು ಎಷ್ಟು ಚಂದ ಜೋಡಿ. ಗಾನವಿ ಎಲ್ಲವನ್ನೂ ಮರೆತು ನಿಶಾಂತ್ನೊಂದಿಗೆ ಹೊಸ ಬದುಕು ಕಟ್ಟಿಕೊಂಡರೆ ಹೇಗೆ? ಯೋಚಿಸುತ್ತಾ ನಿಂತವಳಿಗೆ ಅವರ ಜೋರು ನಗುವಿನ ಅಲೆಗೆ ವಾಸ್ತವಕ್ಕೆ ಬಂದಳು. ಗಾನೋಳನ್ನು ಗಮನಿಸಿದಳು. ಆ ನಗು ಕೃತಕವೆನಿಸಿತು. ನಗುವಿನ ಹಿಂದೆ ಅಡಕವಾಗಿರುವ ನೋವು ಒಂದು ಮಾಯೆಯಂತೆ ಕಂಡು ಅದೃಶ್ಯವಾಗುತ್ತಿತ್ತು. ಛೇ, ಎಂತಹ ಯೋಚನೆ ಮಾಡಿದೆ ನಾನು, ಅಸಹ್ಯವೆನಿಸುತ್ತಿದೆ. ಗಾನು ನೀರಜ್ನನ್ನು ಬಿಟ್ಟು ಬೇರೆಯವರಿಗೆ ಮನಸ್ಸಲ್ಲಿ ಜಾಗ ಕೊಡುವುದಿಲ್ಲ ಎಂದು ಒಮ್ಮೆ ಹೇಳಿದ್ದಳು. ಬದಲಾವಣೆ ಜಗದ ನಿಯಮ. ಮುಂದೆ ನೀರಜ್ಗಿಂತ ಒಳ್ಳೆ ವ್ಯಕ್ತಿ ಸಿಗಬಹುದು ಜೀವನದಲ್ಲಿ. ಆಗಲಾದರೂ ಮುಂದುವರಿ ಎಂದು ನಂದಿನಿ ಕೇಳಿಕೊಂಡಿದ್ದಳು. ನಕ್ಕು ಬಿಟ್ಟಳು ಹುಡುಗಿ. ಅಂತಹ ಯೋಚನೆಗಳಿದ್ದರೆ ಹಿಂದೆ ಕೈಬಿಟ್ಟು ಬಿಡಿ, ಅತಿಯಾದ ನಿರೀಕ್ಷೆಗಳು ನೋವು ತರುತ್ತವೆ. ಅವಳೆಂದೂ ಸಂಗಾತಿ ವಿಷಯದಲ್ಲಿ ಮುಂದುವರಿಯುವುದಿಲ್ಲ ಎಂದು ಮನವರಿಕೆ ಮಾಡಿದ್ದಳು. 10 ದಿನಗಳ ಬಳಿಕ ಪ್ರೇರಣಾ ಹಾಸ್ಪಿಟಲ್ಗೆ ಇಬ್ಬರು ಬಂದರು. ಹಾಸ್ಪಿಟಲ್ ಒಳಗೆ ಸುಲಭವಾಗಿ ಪ್ರವೇಶ ಸಿಗುವಂತೆ ಲ್ಯಾಬ್ ಒಳಗೆ ಸಿಗುತ್ತಿರಲಿಲ್ಲ. ಸಿಕ್ಕರೂ ಮೈಕ್ರೋಫೋನ್ ವಾಪಸ್ ತೆಗೆದುಕೊಳ್ಳುವಷ್ಟು ಸಮಯ ಸಿಗುತ್ತಿರಲಿಲ್ಲ. ಮತ್ತೆರಡು ದಿನ ಲ್ಯಾಬ್ ಮುಂದೆನೇ ದಿನ ಪೂರ್ತಿ ತಿರುಗಿದರು. ಒಂದು ಕವಡೆ ಕಾಸಿನ ಉಪಯೋಗವಾಗಲಿಲ್ಲ. ಡಾಕ್ಟರ್ ನಿರಂಜನ್ ಸಹಾಯ ಕೋರಿದರು. ನಾನು ಈಗಲೇ ಬರುತ್ತೇನೆ, ನೀವೇನು ಮಾಡಬೇಡಿ ಎಂದರು. ಪ್ರೇರಣಾ ಹಾಸ್ಪಿಟಲ್ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು ಅವರಿಗೆ. ನಿರಂಜನ್ಗೆ ಹೇಳದೆ ಒಂದೆಜ್ಜೆ ಮುಂದೆ ಇಟ್ಟಿದ್ದರಿಂದ ಗರಂ ಆಗಿದ್ದರು. 2 ದಿನದಿಂದ ಇವರ ಅನುಮಾನಾಸ್ಪದ ಓಡಾಟವನ್ನು ಗಮನಿಸಿದ ಡಾಕ್ಟರ್ ಪ್ರಕಾಶ್ ಅವರಿಬ್ಬರನ್ನು ಒಳಗೆ ಕರೆದರು. ಏನು ಮಾಡಲು ಬಂದಿದ್ದೀರಿ? ಕಳ್ಳತನ ಮಾಡಲ? ಮೂಗು ಮೇಲೇರಿದ ಕನ್ನಡಕವನ್ನು ಕೆಳಗಿಳಿಸಿ ಪ್ರಶ್ನಿಸಿದರು.
ನಂದೂಳಿಗೆ ಪ್ರಕಾಶ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ನಂದುಳ ಫ್ಯಾಮಿಲಿ ಡಾಕ್ಟರ್ ಪ್ರಕಾಶ್ ಅವಳ ಎರಡೂ ಮಕ್ಕಳನ್ನು ಹೆರಿಗೆ ಮಾಡಿಸಿದ್ದರು. ಹಾಗೇನಿಲ್ಲ ಸರ್, ಕೈ ಫ್ರ್ಯಾಕ್ಚರ್ ಆಗಿದ್ದು ತೋರಿಸಲು ಬಂದಿದ್ದೇವೆ, ಯಾವುದೇ ಅಳುಕಿಲ್ಲದೆ ಉತ್ತರಿಸಿದಳು. ಮತ್ತೆ ಯಾಕೆ ಲ್ಯಾಬ್ ಮುಂದೆ ಓಡಾಡುತ್ತಿದ್ದೀರಿ? ಈ ದಿನ ಅಲ್ಲ, 3 ದಿನದಿಂದ ಗಮನಿಸುತ್ತಿದ್ದೇನೆ. ನೀವು ಹೀಗೆ ಕೇಳಿದರೆ ಹೇಳುವುದಿಲ್ಲ. ಪೊಲೀಸ್ಗೆ ಫೋನ್ ಮಾಡುತ್ತೇನೆ, ಅವರೇ ಕೇಳುತ್ತಾರೆ ಎಂದು ಲ್ಯಾಂಡ್ಲೈನ್ ರಿಸೀವರ್ ಕೈಗೆತ್ತಿಕೊಂಡ. ಬೇಡ ಸರ್, ಹೇಳ್ತೀನಿ. ಇದರಲ್ಲಿ ನಿಶಾಂತ್ನನ್ನು ಸಿಕ್ಕಿಸಲು ಕೊಂಚವೂ ಇಷ್ಟವಿಲ್ಲ. ಮಾಸ್ಕ್ ತೆಗೆದು, ಸರ್ ನಾನು ನಂದಿನಿ ಕೃಷ್ಣನ್, ನೆನಪಾಯಿತಾ ಎಂದಳು. ಅರೆ ನಿಮಿಷದ ನಂತರ ಗುರುತು ಸಿಕ್ಕಿತು. ನೀವು ಸತ್ತು ಹೋದಿರಿ ಅಲ್ವಾ? ಹೋ ಗಾಡ್, ಬದುಕಿದ್ದೀರಾ? ಸಂತಸದಿಂದ ನುಡಿದ. ನಿಮ್ಮ ಹಸ್ಬೆಂಡ್ ಮತ್ತೊಂದು ಮದುವೆ ಆಗುತ್ತಿದ್ದಾರೆ ಅನ್ನುವ ಸುದ್ದಿ ಬಂತು, ಹೇಗೆ ಸಾಧ್ಯ? ಸರ್, ಅದನ್ನ ಆಮೇಲೆ ಹೇಳುತ್ತೇನೆ. ಲ್ಯಾಬ್ ಒಳಗೆ ಮೈಕ್ರೋಫೋನ್ ಅಳವಡಿಸಿದ್ದೆ, ತರಿಸಿಕೊಡಿ ಎಂದು ಬೇಡಿಕೊಂಡಳು. ಚಿಕ್ಕದಾಗಿ ಒಂದಷ್ಟು ವಿಷಯಗಳನ್ನು ಹರವಿದಳು. ನಮ್ಮ ಹಾಸ್ಪಿಟಲಲ್ಲಿ ಕೊಲೆ ಮಾಡುವುದೇ? ಹೀಗೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಎರಡೂ ಕೈ ಗಡ್ಡಕ್ಕೂರಿ ಅವರು ಹೇಳುವುದಕ್ಕೆ ಕಿವಿಯಾದರು. ನಿರಂಜನ್ ಅವರನ್ನು ಕೂಡಿಕೊಂಡರು. ನಾನು ಕೂಡ ಮೊದಲು ನಂಬಲಿಲ್ಲ ಸರ್. ಕೆಲವು ಅಂಶಗಳು ಅನುಮಾನಿಸಲು ಪುಷ್ಟಿ ಕೊಟ್ಟವು. ಅಷ್ಟೇ ಯಾಕೆ, ನನ್ನ ಗಂಡನ ಮೇಲೆ ಮೊದಲು ಸಂಶಯ ಬಂದಿತ್ತು, ನಂದಿನಿ ಮರು ಉತ್ತರ ಕೊಟ್ಟಳು. ಇಲ್ಲೇ ವೆಯ್ಟ್ ಮಾಡಿ, ಏನಾದರೂ ವ್ಯವಸ್ಥೆ ಮಾಡುತ್ತೇನೆ ಎಂದು ಲ್ಯಾಬ್ ಕಡೆ ನಡೆದರು. 3 ಮೈಕ್ರೋಫೋನ್ಗಳೊಂದಿಗೆ ವಾಪಸ್ ಬಂದರು. 2 ಮೈಕ್ರೋಫೋನ್ಗಳನ್ನು ಆಲಿಸಿದಾಗ ಯಾವುದೇ ಮಾಹಿತಿ ಸಿಗಲಿಲ್ಲ. ಮೂರನೇ ಮೈಕ್ರೋಫೋನಲ್ಲಿ ಅಡಕವಾಗಿತ್ತು ಚಿದಂಬರ ರಹಸ್ಯ. ಎಲ್ಲದಕ್ಕೂ ಕಾರಣ ಡಾಕ್ಟರ್ ಚರಣ್ ರಾಜ್. ಅವನ ಟಾರ್ಗೆಟ್ ಬಡತನವಿರುವ ರೋಗಿಗಳು ಮತ್ತು ಅನಾಥರು. ಹಾಸ್ಪಿಟಲ್ಗೆ ಬರುವವರನ್ನು ರಕ್ತ ಪರೀಕ್ಷೆ ಮಾಡಿಸಿ ಅವನಿಗೆ ಬೇಕಾದ ರಕ್ತ ಗುಂಪಿನವರು ಬಡತನದಿಂದ ಇದ್ದರೆ ಅವರೇ ಟಾರ್ಗೆಟ್. ಲ್ಯಾಬ್ ಟೆಕ್ನಿಷಿಯನ್ ಮೂಲಕ ಅವರ ಮನವೊಲಿಸಿ ಅವನು ಕೆಲಸ ಮಾಡುತ್ತಿದ್ದ. ಇನ್ನೊಂದು ಹಾಸ್ಪಿಟಲ್ ಮಂದಾರ ಹಾಸ್ಪಿಟಲ್ಗೆ ಹೋಗುವಂತೆ ಮಾಡುತ್ತಿದ್ದರು. ಅತಿ ಕಡಿಮೆ ಖರ್ಚಿನಲ್ಲಿ ಆಪರೇಷನ್ ಮಾಡಿಕೊಡುತ್ತೇವೆ ಎಂದು ಹೇಳಿ ಅವರ ಒಂದೊಂದು ಆರ್ಗಾನ್ ಕದಿಯುತ್ತಿದ್ದರು. ಅನಾಥರಾಗಿದ್ದವರಿಗೆ ಹೇಳುವವರು ಕೇಳುವವರು ಇರುತ್ತಿರಲಿಲ್ಲ. ಇನ್ನು ಬಡವರಿಗೆ ಕೇಳಲು ಮನಿ ಪವರ್ ಇಲ್ಲ, ಮ್ಯಾನ್ ಪವರ್ ಇಲ್ಲ, ಎಲ್ಲವನ್ನೂ ಸುಲಭವಾಗಿ ಮುಚ್ಚು ಹಾಕುತ್ತಿದ್ದರು. ನಿಜವಾಗಿಯೂ ಚರಣ್ ರಾಜ್ ಈ ಥರ ಮಾಡುತ್ತಿದ್ದಾನೆಂದು ನಂಬಲಾಗುತ್ತಿಲ್ಲ. ನಮ್ಮ ಹಾಸ್ಪಿಟಲ್ನಲ್ಲಿ ಅಕ್ರಮ ದಂಧೆಗಳು ಹಿಟ್ ಹೈಲಿ ಇಂಪಾಸಿಬಲ್. ಬೊಗಸೆಯಲ್ಲಿ ಮುಖ ನೀವಿಕೊಂಡರು. ಈ ವಿಷಯ ಎಲ್ಲೂ ಪಬ್ಲಿಕ್ ಮಾಡಬೇಡಿ, ಮೀಡಿಯಾದವರು ಒಂದಕ್ಕೆ ಎರಡು ಸೇರಿಸಿ ತೋರಿಸುತ್ತಾರೆ.
ಇದರಲ್ಲಿ ನಮ್ಮ ಪಾಲು ಇಲ್ಲವೆಂದು ಸಾಬೀತು ಮಾಡಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ ಮತ್ತೆ ಗಳಿಸುವುದು ಕಷ್ಟ. ಹೊಡೆದ ಕನ್ನಡಿಯಾಗುತ್ತದೆ ನಮ್ಮ ಹಾಸ್ಪಿಟಲ್. ಎಷ್ಟೋ ಬಡ ಮಕ್ಕಳು, ಅನಾಥ ಮಕ್ಕಳ ಬದುಕು ನಮ್ಮ ಹಾಸ್ಪಿಟಲ್ ಲಾಭಾಂಶದಿಂದ ನಡೆಯುತ್ತಿದೆ. ಚರಣ್ ರಾಜ್ ನಮ್ಮ ಹಾಸ್ಪಿಟಲ್ನ ಪರ್ಮನೆಂಟ್ ಫ್ಯಾಕಲ್ಟಿ ಅಲ್ಲ. ಕರೋನಾ ಕೇಸಸ್ ಹೆಚ್ಚಾದ್ದರಿಂದ ಹೆಚ್ಚಿನ ಡಾಕ್ಟರ್ ಅವಶ್ಯಕತೆ ಇತ್ತು. 3 ತಿಂಗಳಿಗೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ರೆಕ್ರೂಟ್ ಮಾಡಿಕೊಂಡಿದ್ದಾರೆ. ಚರಣ್ ಮಂದಾರ ಹಾಸ್ಪಿಟಲ್ನಲ್ಲಿ ವರ್ಕ್ ಮಾಡುತ್ತಿರುವುದು. ಅಲ್ಲಿ ಅವನು ಇಲ್ಲೀಗಲ್ ಕೇಸ್ ಮಾಡುತ್ತಿದ್ದಾನೆ ಅನಿಸುತ್ತೆ. ಇವನಿಂದ ಪ್ರೇರಣಾಗೆ ಕೆಟ್ಟ ಹೆಸರು ಬರುವುದು ಬೇಡ. ಬೇಕಿದ್ದರೆ ನಮ್ಮ ಲ್ಯಾಬ್ ಟೆಕ್ನಿಷಿಯನ್ನು ಮುಲಾಜಿಲ್ಲದೆ ಅರೆಸ್ಟ್ ಮಾಡಿಸಿ. ಪ್ರೇರಣಾ ಹಾಸ್ಪಿಟಲ್ ಹೆಸರು ಎಲ್ಲೂ ತಗಲು ಹಾಕಬಾರದು ಎಂದರು. ಆದರೆ ನಂದಿನಿರನ್ನು ಯಾಕೆ ಕೊಲ್ಲಲು ಪ್ರಯತ್ನಿಸಿದರು ಗೊತ್ತಾಗುತ್ತಿಲ್ಲ. ಅವರ ಆರ್ಗಾನ್ಸ್ಗೆ ಯಾವುದೇ ಹಾನಿಯಾಗಿಲ್ಲ. ಕೊರೋನಾದಿಂದ ಮೃತಪಟ್ಟರು ಎಂದಿದ್ದಾರೆ, ಅದೇ ಗೊತ್ತಾಗುತ್ತಿಲ್ಲ. ಆಕೆ ಅನಾಥಳಲ್ಲ, ಅವಳನ್ನು ಟಾರ್ಗೆಟ್ ಮಾಡಲು ಡಾಕ್ಟರ್ ನಿರಂಜನ್ ಪ್ರಶ್ನಿಸಿದರು. ಚರಣ್ ರಾಜೇ ನಂದಿನಿರನ್ನು ಟ್ರೀಟ್ ಮಾಡಿದ್ದು, ಅವರ ಮೇಲೆ ಕಂಪ್ಲೇಂಟ್ ಮಾಡಿ ತಡ ಮಾಡಬೇಡಿ. ಪ್ರಕಾಶ್ ಎಲ್ಲರ ಸಂದೇಹಗಳನ್ನು ಅಲ್ಲೇ ಮೊಟಕುಗೊಳಿಸಿದರು. ಬ್ರೇಕಿಂಗ್ ನ್ಯೂಸ್: ಮಂದಾರ ಹಾಸ್ಪಿಟಲ್ ಅಲ್ಲಿ ಅಕ್ರಮ ದಂಧೆ. ಟ್ರೀಟ್ಮೆಂಟ್ಗೆ ಬರುತ್ತಿದ್ದ ರೋಗಿಗಳ ಆರ್ಗಾನ್ಸ್ ಕದಿಯುತ್ತಿದ್ದರು. ಎಲ್ಲ ವಾಹಿನಿಗಳಲ್ಲೂ ಸುದ್ದಿ ಬಿತ್ತರವಾಗುತ್ತಿತ್ತು. ಗೋಕುಲ್ ಸುಸ್ತಾಗಿ ಬಸವಳಿದು ಬಂದು ಶರ್ಟಿನ ಒಂದೆರಡು ಬಟನ್ ಬಿಚ್ಚಿ ಸೋಫಾದ ಮೇಲೆ ಕುಳಿತ. ಬಾಲಕೃಷ್ಣನ್ ಜಯಂತಿ ನ್ಯೂಸ್ ನೋಡುತ್ತಿದ್ದರು. ಎಂಥ ಕಾಲ ಬಂತಪ್ಪ, ರಕ್ಷಿಸುವವರೇ ಹೀಗೆ ಮಾಡುತ್ತಿದ್ದಾರೆ. ವೈದ್ಯ ನಾರಾಯಣ ಹರಿ ಅಂತಾರೆ, ಯಾರನ್ನು ನಂಬುವುದು ಗೊತ್ತಾಗುತ್ತಿಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಗೋಕುಲ್ ಮೊಬೈಲಲ್ಲಿ ಏನೋ ನೋಡುತ್ತಾ ಕುಳಿತಿದ್ದ. ಸಿಟ್ಟಿನಲ್ಲಿ ಯಾರಿಗೋ ಕರೆ ಮಾಡಿದ. ಹೇಳಿದ ಕೆಲಸ ನೆಟ್ಟಗೆ ಮಾಡೋದಕ್ಕೆ ಆಗಲ್ವಾ? ಹೀಗ್ ನೋಡಿ ಯಾವ ಸ್ಥಿತಿಗೆ ಬಂದು ನಿಂತಿದೆ. ನಿನ್ನ ನಾಲಾಯಕ್ ಮುಖವನ್ನು ಮತ್ತೆಂದು ನನಗೆ ತೋರಿಸಬೇಡ ಬೈದು ಕರೆ ಸ್ವಗತ ಮಾಡಿದ. ಯಾಕೋ ಏನಾಯ್ತು ಗೋಕುಲ್ ಎಂದರು ಜಯಂತಿ. ಮಕ್ಕಳು ಕಾರ್ಟೂನ್ ಹಾಕು ಅಂತ ಕೇಳುತ್ತಿದ್ದಾರೆ, ದರಿದ್ರ ನ್ಯೂಸ್ ಬಿಟ್ಟು ಅದನ್ನ ಹಾಕು ಎಂದೇಳಿ ಅವನ ರೂಮ್ ಹೊಕ್ಕ. ಇವನಿಗೆ ಇದ್ದಕ್ಕಿದ್ದ ಹಾಗೆ ಏನಾಯಿತು ಎಂದು ಅವನು ಮೆಟ್ಟಿಲು ಹತ್ತೋವರೆಗೂ ಅವನನ್ನೇ ದಿಟ್ಟಿಸಿದರು. ಕೃಷ್ಣನ್ ಪರಿವಾರ ಬೆಳಗ್ಗೆ ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರು. ಗೋಕುಲ್ ಅದಾಗಲೇ ಶರ್ಟ್ ಮೈಗೇರಿಸಿ ಮುಂಗೈ ಬಟನ್ ಹಾಕುತ್ತಾ ತಡವಾಗಿದೆ, ಯಾರನ್ನು ಮೀಟ್ ಮಾಡಬೇಕೆಂದು ಅವಸರವಾಗಿ ಹೊರಡುತ್ತಿದ್ದ. ಬಾಗಿಲಲ್ಲಿ ನಿಂತವರನ್ನು ನೋಡಿ ದಂಗಾದ. ಎಎಸ್ಐ ಸುಧಾಕರ್ ಸಮವಸ್ತ್ರಧಾರಿಯಾಗಿ ನಿಂತಿದ್ದರು. ಗೋಕುಲ್ ಕೃಷ್ಣನ್ ಒಳಗೆ ಬರಬಹುದಾ ಎಂದರು. Why not, please come in ಎಂದ.
ಮನೆಯ ಎಲ್ಲರೂ ಹಾಲ್ನಲ್ಲಿ ಜಮೆಯಾದರು. ಪೊಲೀಸ್ ಮನೆಯವರೆಗೂ ಬಂದಿದ್ದಾರೆ ಎಂದರೆ ಯಾರಿಗೆ ಏನಾಯಿತು? ಆತಂಕದಲ್ಲಿದ್ದರು. ಸೋಫಾದ ಮೇಲೆ ಕೂತು ಟಿವಿ ನೋಡುತ್ತಿದ್ದ ಬಾಲಕೃಷ್ಣನ್, ನಮ್ಮ ಮನೆಯವರೆಗೂ ಬಂದಿದ್ದೀರಿ, ಏನ್ ವಿಷಯ ಎಂದು ಮಾತೆತ್ತಿದರೆ, ನನಗೆ ತಡವಾಗುತ್ತೆ, ನೀವು ಮಾತಾಡಿ ಹೋಗುತ್ತೇನೆ ಎಂದು ಗೋಕುಲ್ ಕಾಲು ಕೀಳಲು ನೋಡಿದ. ಮಿಸ್ಟರ್ ಗೋಕುಲ್, ನಿಮ್ಗೊಂದು ಸರ್ಪ್ರೈಸ್ ಇದೆ. ಸುಧಾಕರ ಅವನ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಹೋಗುತ್ತಿದ್ದವನನ್ನು ತಡೆದ. ವಾಟ್ ಸರ್ಪ್ರೈಸಾ? ಗೊಂದಲಗೊಂಡ. ಪೊಲೀಸ್ ಎಂಥ ಸರ್ಪ್ರೈಸ್ ಕೊಡುತ್ತಾರೆ? ನಿನ್ನೆ ಆ ವ್ಯಕ್ತಿಗೆ ಬೈದರಿಂದ ನನ್ನ ಮೇಲೆ ಕಂಪ್ಲೇಂಟ್ ಏನಾದರೂ ಕೊಟ್ಟನಾ ಎಂದು ಯೋಚಿಸುತ್ತಿರುತ್ತಾನೆ. ಇಷ್ಟಕ್ಕೂ ನಂದಿನಿಯನ್ನು ಕೊಲೆ ಮಾಡಲು ಯತ್ನಿಸಿದ್ದು ಯಾರು? ಕೊಲೆ ಮಾಡಲು ಯತ್ನಿಸಿದ್ದು ಮನೆಯವರೇ ಎಂದು ತಿಳಿದರೆ ಎಲ್ಲರೂ ಹೇಗೆ ರಿಯಾಕ್ಟ್ ಆಗುತ್ತಾರೆ? ನಂದಿನಿ ಅವರನ್ನು ಏನು ಮಾಡುತ್ತಾಳೆ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.